ಏನು ರೈತ ಸಂಕುಲ, ಈ ನಾಡಿಗೆ ಅನ್ನ ಹಾಕುವಂಥ ರೈತ ಬಾಂಧವರು ಅವರಿಗೆ ಕೂಡ ಒಂದು ಮೋಸ ಮಾಡ್ತಕ್ಕಂಥ ಕೆಲವೊಂದಿಷ್ಟು ರಾಜಕಾರಣಿಗಳ ಕಪಿಮುಷ್ಟಿಯಲ್ಲಿ ರೈತರ ಭರವಸೆಗಳು ಅಲ್ಲಿ ಕಪಿಮುಷ್ಟಿಗೆ ಆಗಿಬಿಟ್ಟದವು. ಯಾಕಂತಂದ್ರೆ ಅನೇಕ ರೈತರು ಇವತ್ತು ಸಾಲ ಸೋಲ ಮಾಡಿ ಶಿಕ್ಷಣಕ್ಕೆ ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸರನ್ನಾಗಿ ಮಾಡಬೇಕು, ಉನ್ನತ ವ್ಯಾಸಂಗ ಮಾಡ್ಬೇಕಂತಂದು ಏನೋ ಒಂದು ಆಸೆ ಇಟ್ಕೊಂಡು ಬೆಳೆದಂಥ ಬೆಳೆ ಅದು ಕೈಗೆ ಬೆಂಬಲ ಬೆಲೆ ಸಿಗಲಿಲ್ಲ ಅಂತಂದ್ರೆ ಆ ರೈತ ತಲೆ ಮೇಲೆ ಕೈ ಹೊತ್ಕೊಂಡು ಕುಂದಿರುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ತೆಗೆದುಕೊಂಡಂಥ ಬೀಜ ಗೊಬ್ಬರಕ್ಕೆ ತೆಗೆದುಕೊಂಡಂಥ ಸಾಲವನ್ನು ಕೂಡ ಕೊಳ್ಳಾರ್ದ ಸಂಕಷ್ಟಕ್ಕೆ ಈಡಾಗಿದ್ದಾನೆ. ನಿಜವಾಗ್ಲೂ ವಿಜಯಪುರದಲ್ಲಿ ಏನು ನಿರ್ಧಾರ ಮಾಡಿದ್ರು, ಅಲ್ಲಿ ಬೆಂಬಲ ಬೆಲೆ 3300 ರೂಪಾಯಿ ಅಂತಂದು ಏನು ಮಾಡಿದ್ರು, ಅದನ್ನು ಇಡೀ ರಾಜ್ಯಾದ್ಯಂತ ನಮ್ಮ ಶುಗರ್ ಫ್ಯಾಕ್ಟರಿಯಲ್ಲೂ ಕೂಡ 3300 ರೂಪಾಯಿ ಬೆಲೆಯನ್ನು ಘೋಷಣೆ ಮಾಡೋವರೆಗೂ ಈ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಅಂತ ಈ ಮೂಲಕ ಹೇಳ್ತೀವಿ. ರೈತರ ಹೋರಾಟ ನಿಜವಾಗ್ಲೂ ಯಾರನ್ನು ನೀವು ಕಡಿಮೆ ತಿಳ್ಕೊಬೇಡ್ರಿ. ಒಂದು ಸಲ ಸಜ್ಜಾಗಿ ರೈತರು ನಿಂತ್ಕೊಂಡ್ರೆ ಏನು ಇಡೀ ಸರ್ಕಾರ ಗಡಗಡ ಅನ್ನೋವರೆಗೂ ನಾವು ಬಿಡೋದಿಲ್ಲ. ರೈತರ ಎಲ್ಲ ಬೆಳೆಗಳು ಬೆಂಬಲ ಬೆಲೆ ಕೊಡಬೇಕು. ಯಾವುದೇ ಒಂದು ಕಾರಣ ಇದ್ದಪ್ಪ ಅಂದ್ರೆ ನೀವು ಸಚಿವ ಸಂಪುಟ ಮಾಡಿ ತೀರ್ಮಾನ ಮಾಡ್ತೀರಿ. ರೈತರ ಬೆಳೆ ಬಂದ ಹೊತ್ನಾಗ ನೀವು ಯಾವುದೇ ರೀತಿಯ ಸಚಿವ ಸಂಪುಟ ಮಾಡೋದಿಲ್ಲ, ತೀರ್ಮಾನ ತೆಗೆದುಕೊಳ್ಳಿಲ್ಲ. ಹಾಗಾದ್ರೆ ರೈತರೇನ ನೀವೇನೋ ಯಾವ ಹಗುರ ತಿಳ್ಕೊಬೇಡ್ರಿ. ರೈತರಿಗೆ ಯಾವಾಗಲೂ ಯಾವುದೇ ಕಾರಣಕ್ಕೂ ರೈತ ಸಂಕುಲ ಒಳ್ಳೇದಾದ್ನಪ್ಪ ಅಂದ್ರೆ ಇಡೀ ಎಲ್ಲ ಸಮುದಾಯ ಕೂಡ ಇಲ್ಲಿ ಒಂದು ಒಳ್ಳೇದಾಗುತ್ತ ಅಂತ ಈ ಮೂಲಕ ಹೇಳ್ತಾ, ರೈತರ ಹೋರಾಟ ಯಾವಾಗಲೂ ಯಶಸ್ವಿ ಆಗಲಿ. ಈ ಹೋರಾಟ ಸನ್ಮಾನ್ DC ಅವರು ಇಲ್ಲಿ ಬರೋವರೆಗೂ ಈ ರೈತ ಹೋರಾಟವನ್ನು ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ.
ಇವತ್ತೇನು ಮಾಡಿದ್ರಿ?
ಇವತ್ತು ನಾವು ಏನು ಮುಂಡ್ರಿಗಿಯ ನಮ್ಮ ಏನು ಕೋಟೆ ಆಂಜನೇಯ ದೇವಸ್ಥಾನದಿಂದ ಏನು ಎಲ್ಲ ನಮ್ಮ ಏನು ಟ್ರ್ಯಾಕ್ಟರ್ ಮುಖಾಂತರ ಏನು ಸಾವಿರಾರು ರೈತರು ಕೂಡ ಏನು ಮೆರವಣಿಗೆ ಮಾಡೋ ಮುಖಾಂತರ, ಧಿಕ್ಕಾರ ಕೂಗೋ ಮುಖಾಂತರವಾಗಿ ಬಂದು ಇಲ್ಲಿ ತಹಸೀಲ್ದಾರ್ ಕಚೇರಿಯನ್ನ ನಾವು ಬಂದ್ ಮಾಡಿ ಇಲ್ಲಿ ಹೋರಾಟ ಕುತ್ಕೊಂಡಿವಿ. ಈಗ ಆಲ್ರೆಡಿ ತಹಸೀಲ್ದಾರ್ ಬಂದು ವಿನಂತಿ ಮಾಡ್ಕೊಂಡ್ರು, CPI ಸಾಹೇಬರು ಬಂದು ವಿನಂತಿ ಮಾಡ್ಕೊಂಡ್ರು. ಯಾವುದೇ ರೀತಿ ರೈತರು ಅದಕ್ಕೆ ಏನು ಕೇಳಲಿಲ್ಲ DC ಅವರು. ಯಾಕಂದ್ರೆ ಈ ಜಿಲ್ಲೆಯ ಯಜಮಾನ DC ಅವರು. ಅವ್ರು ಬಂದು ಇಲ್ಲಿ ರೈತರಿಗೆ ನ್ಯಾಯ ಕೊಡ್ಸೋವರೆಗೂ ನಾವು ಯಾರು ಅಂತಂದು ಹೇಳಿ ಈ ಮೂಲಕ ನಾವು ಹೇಳಕ್ ಇಷ್ಟಪಡ್ತೀವಿ. ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಇದರಲ್ಲಿ ಭಾಗಿಯಾಗ್ಯವು. ರೈತರಿಗೆ ಬೆಂಬಲವನ್ನು ಕೊಡ್ತೀವಿ. ನಾವು ಕೂಡ ಕನ್ನಡ ಕ್ರಾಂತಿ ಸೇನೆಯಿಂದ ರೈತ ಸಂಕುಲಕ್ಕೆ ನಾವು ಕೂಡ ಬೆಂಬಲವನ್ನು ಈ ಸಂದರ್ಭದಲ್ಲಿ ಸೂಚನೆ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀವಿ.
ಸಂಘದಿಂದ ಮುಂಡ್ರಿಗಿ APMC ಸಂಪೂರ್ಣ ಬಂದ್ ಮಾಡಿ ಮೆಕ್ಕೆಜೋಳ ಮತ್ತು ಉಳ್ಳಾಗಡ್ಡಿನ ನೇರವಾಗಿ ಖರೀದಿ ಕೇಂದ್ರ ಮಾಡ್ಕೊಂತ ನಮ್ದು ಒತ್ತಾಯ. ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಹೋದ ವರ್ಷ ನಮ್ದು 2800 ರೂಪಾಯಿ ಇತ್ತು. ಈಗ ನಮ್ದು ಮುಂಡ್ರಿಗಿ ಮಾರ್ಕೆಟಲ್ಲಿ 1200 ರೂಪಾಯಿ ಆಗೈತೆ. ಒಂದು ಪ್ಯಾಕೆಟ್ಗೆ 3.5 ಕೆಜಿಗೆ 2,500 ರೂಪಾಯಿ, 2,500 ಕೊಟ್ಟು ಮೆಕ್ಕೆಜೋಳ ಪ್ಯಾಕೆಟ್ ತೊಗೊಂತೀವಿ. ಆದ್ರೆ ನಮ್ಮ ಮೆಕ್ಕೆಜೋಳಕ್ಕೆ ಒಂದು ಕ್ವಿಂಟಲ್ಗೆ 12 ರೂಪಾಯಿ ಐತೆ. ಹಾಗಾಗಿ ರಾಜ್ಯ ಸರ್ಕಾರ ಎಲ್ಲರೂ ಕೂಡ ಖರೀದಿ ಕೇಂದ್ರ ಮಾಡಬೇಕು. ಅಲ್ಲಿ ಕೇಂದ್ರ ಸರ್ಕಾರ ತೋರ್ಸಂಗಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಸಂಬಂಧಪಟ್ಟಾಗ ಶೀಘ್ರವಾಗಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದಂಥ 24 24 ಖರೀದಿ ಕೇಂದ್ರ ಆಗಬೇಕು. ಉಳ್ಳಾಗಡ್ಡಿ ನೇರ ಖರೀದಿ ಆಗಬೇಕು. ಅಲ್ಲಿವರೆಗೂ ನಮ್ಮದು ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಮಾಡೋದು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ ಸರ್. ದೇಶದಲ್ಲಿ, ರಾಜ್ಯದಲ್ಲಿ 277 APMC.
ಒಂದು ದಿನ ನಾವು ಸಭೆ ಮಾಡಿ ಸಂಪೂರ್ಣ ಎಪಿಎಂಸಿ ಸಂಪೂರ್ಣ ಬಂದ್ ಮಾಡ್ರಿ, ರಾಜ್ಯ ಅಲ್ಲೋಲ ಕಲ್ಲೋಲ. ಆದ ಕಾರಣ ದಯವಿಟ್ಟು ರಾಜ್ಯದ ಮುಖ್ಯಮಂತ್ರಿಗಳೇ ಗಮನವಿಟ್ಟು ಶೀಘ್ರವೇ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು, ಉಳ್ಳಾಗಡ್ಡಿನ ಖರೀದಿ ಕೇಂದ್ರ ಮಾಡ್ಬೇಕಂತ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಈ ಹೋರಾಟದಲ್ಲಿ ಏನೆಲ್ಲ ಕ್ರಮ ಕೈಗೊಂಡ್ರಿ, ಏನೇನು ಮಾಡ್ತಿದ್ರಿ
ರಸ್ತೆ ತಡೆ ಮಾಡಿ ಸರ್, ಈಗ ನೂರಾರು 400-500 ಜನ ರಸ್ತೆ ಮೂಲಕ ಬಂದು ಮೆರವಣಿಗೆ ಮಾಡಿವಿ, ರಸ್ತೆ ತಡೆ ಮಾಡಿವಿ. ಸರ್ಕಾರಕ್ಕೆ ಬಿಸಿ ಹಚ್ಚಿ ಮುಡ್ತೀವಿ, 20-30 ಟ್ರ್ಯಾಕ್ಟರ್ ರ್ಯಾಲಿ ಮಾಡಿವಿ. ಇದೇ ಹೋತಂದ್ರೆ ಒಬ್ಬ ರೈತ, ನಾ ಈಗ ನೋಡಿದ್ವಿ, ಯಾರೋ ಕೇಳಿದ್ರಿ, ಒಬ್ಬ ರೈತ ವಿಷ ತಗೊಂಡ್ಬರ್ಬೇಕು ಅಂತ. ಯಾಕಂದ್ರೆ ಈರುಳ್ಳಿ ಬೆಳೆದನಂತ ರೂಟ್ ಹೊಡ್ಯಾಕತ್ತ ಹೊಲದಾಗ ಸಂಕಟ ಬಿದ್ದು ವಿಷ ತರಕ್ ಹೋದ ಅಂತ. ದಯವಿಟ್ಟು ಆದ ಅಧಿಕಾರಿಗಳು ದಯವಿಟ್ಟು ಅಂತ ಆಸ್ಪತ್ರೆ ಮಾಡ್ಕೊಡ್ರಿ. ದಯವಿಟ್ಟು DC ಕರೆದು ದಯವಿಟ್ಟು ನಮ್ಮ ಹೋರಾಟಕ್ಕೆ ನಿಗದಿ ಹೇಳ್ಬೇಕಂತ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಈಗ ಎಲ್ಲಿವರೆಗೆ ನಿಮ್ಮ ಹೋರಾಟ ಸರ್?
ಹೋರಾಟ ದಣಿ ಸತ್ಯಾಗ್ರಹ ಸರ್ ನಮ್ದು. ನಮ್ಮ DC ಸಮಕ್ಷಮ ಕರೆಕ್ಟ್ ಆಗಿ ನಮ್ಗೆ ಉತ್ತರ ಸಿಕ್ಕರೆ ನಾವು ಹೇಳ್ತೀವಿ, ಹೋರಾಟ ದಣಿ ಸತ್ಯಾಗ್ರಹ ಮಾಡ್ತೀವಿ.
ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ಈ ಒಂದು ರೈತರ ಹೋರಾಟಕ್ಕೆ ನಾವು ಬೆಂಬಲವನ್ನು ಕೊಡ್ತಾ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ನಾವು ಈಗ ಒಂದು ಮನವಿ ಪತ್ರವನ್ನು ಮಾನ್ಯ ತಹಶೀಲ್ದಾರ್ ಮುಂಡ್ರಿಗಿಯವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಸಂಘದ ವತಿಯಿಂದ ಬೆಂಬಲವಾಗಿ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಮಾನ್ಯ ತಹಶೀಲ್ದಾರ್ ಸಾಹೇಬರು ಮುಂಡ್ರಿಗಿಯವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ವಿಷಯ ರೈತ ಸಂಘಟನೆಯ ಒತ್ತಾಯದ ಬೇಡಿಕೆಗಳನ್ನು ನೆರವೇರಿಸುವ ಬಗ್ಗೆ ಮನವಿ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕಿನ ತಹಶೀಲ್ದಾರ್ ಕಚೇರಿ ಮುಂದೆ ಸತ್ಯಾಗ್ರಹ ಕಾರ್ಯಕ್ರಮ ಹಮ್ಮಿಕೊಂಡು ಕರಪತ್ರದಲ್ಲಿರುವ ಕಾಣಿಸಿರುವ ಮುಖ್ಯ ಬೇಡಿಕೆಗಳನ್ನು ಸರ್ಕಾರ ನೆರವೇರಿಸಬೇಕೆಂಬ ಕೂಗಿಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬೆಂಬಲ ಕೊಡುತ್ತಿದೆ. ಅಲ್ಲದೆ ಸರ್ಕಾರವನ್ನು ಶೀಘ್ರದಲ್ಲಿ ಬೇಡಿಕೆಗಳನ್ನು ನೆರವೇರಿಸಲು ಒತ್ತಾಯಿಸುತ್ತದೆ. ರೈತ ಈ ದೇಶದ ಬೆನ್ನೆಲುಬು, ಅವನು ಅನ್ನದಾತ. ಜೈ ಜವಾನ್ ಜೈ ಕಿಸಾನ್ ಎಂದು ಘೋಷಣೆ ಕೂಗಿದರೆ ಸಾಲದು. ಅವರು ಬೆಳೆದ ಬೆಳೆಗೆ ಯೋಗ್ಯ ಬೆಂಬಲ ಬೆಲೆ ಕೊಡಿಸಿದಾಗ ಮಾತ್ರ ಮೇಲಿನ ನುಡಿಗಳಿಗೆ ಅರ್ಥ ಬರುತ್ತದೆ. ಉಳ್ಳಾಗಡ್ಡಿ, ಗೋವಿನ ಜೋಳ, ಇನ್ನಿತರ ಕಬ್ಬು, ಇನ್ನಿತರ ಬೆಳೆದ ರೈತರ ಬೆಳೆಗೆ, ಇನ್ನಿತರ ದವಸ ಧಾನ್ಯಗಳು ಬೆಳೆದ ರೈತರ ಬೆಳೆಗೆ ಬೆಂಬಲವನ್ನು ಕೊಡಬೇಕು.
ಎಲ್ಲ ಅದು ಇದಕ್ಕೆ ಯಾಕೆ ಕಡಿಮೆ ಮಾಡಕತ್ತೀರಿ ಅದಂತ ಒಂದ್ ಮತ್ತೆ ಹೇಳ್ತೀರಿ. ನಾವು ಭಾಳ ಚಂದ ಭಾರತ ದೇಶದ ಬೆನ್ನೆಲುಬು ರೈತ ರೈತ ಅಂತೀರಿ, ರೈತನ ಬೆನ್ನೆಲುಬು ಮುರಿಕೋತೀರಿ. ನಾವೇನ್ ಮಾಡೋಣ ಸಾಹೇಬ್ರೆ? ಅದಕ್ಕೆ ನಾವೊಂದ್ ಹೇಳ್ತೀನಿ, ನಮ್ ಜಿಲ್ಲಾಧಿಕಾರಿ ಅಂದ್ರೆ ನಮ್ ದೇವ್ರು ಅಂತ ತಿಳ್ಕೊಂಡು ದಯವಿಟ್ಟು ದೇವ್ರನ್ನ ಕೇಳೋದ್ ಬಿಟ್ಟು ಇನ್ ಯಾರು ನಾವ್ ಕೇಳ್ಬೇಕು? ಹಂಗಾಗಿ ಸಾಹೇಬ್ರೆ, ನಾ ಈಗ ಒಂದ ಮಾತು ಹೇಳ್ತೀನಿ, ದಯವಿಟ್ಟು ಆದಷ್ಟು ಬೇಗ ನಮಗೆ ಮೆಕ್ಕೆಜೋಳದ ಖರೀದಿ ಕೇಂದ್ರ ಆತಂದ್ ಇಷ್ಟು ಜನ ಸಾಹೇಬ್ರೆ, ಎಂದೂ ನಮ್ಮ ರೈತರು ಇಷ್ಟು ಜನ ಬಂದಿಲ್ರಿ ಸಾಹೇಬ್ರೆ. ಮೆಕ್ಕೆಜೋಳ ಪ್ರತಿಯೊಬ್ರು ಹೊಲಕ್ಕೆ ಹೋಗ್ರಿ, ಬರೇ ಮೆಕ್ಕೆಜೋಳ ಎಷ್ಟು ನೆನ್ಕೊಂಡ್ ಬಂದಾರ ಅಂದ್ರಿ ಸಾಹೇಬ್ರಿ ಇವ್ರು. ನಿಜವಾಗ್ಲೂ ಬರ್ರಿಪ್ಪ, ನಮ್ದು ಹೋರಾಟ ಐತೆ ಅಂದ್ರೆ ನಿಜವಾಗ್ಲೂ ಯಾರು ಇಷ್ಟು ರೈತರು ಬಂದಿ ನಿಜವಾಗ್ಲೂ ಒಂದ್ ಅರ್ಧಕ್ಕೆ ಅರ್ಧ ಜನ ಹೋಗ್ಯಾರಿ ಸಾಹೇಬ್ರೆ. ಹಂಗಾಗಿ ದಯವಿಟ್ಟು ಅದು ಯಾವಾಗ ಆಕೈತಿ ಆದೇಶ ಅಂತ ಹೇಳ್ಬಿಟ್ರೆ ಬಹಳ ಚಲೋ ಆಕೈತಿ, ಅವ್ರು ಖುಷಿಯಾಗಿ ಅವ್ರ ಊರ್ ಮುಟ್ತಾರಂತ ನನ್ನ ಅಭಿಪ್ರಾಯ ಸಾಹೇಬ್ರೆ.
ಸರ್, ಉಳ್ಳಾಗಡ್ಡಿ ನಂದ ಸರ್, ಅದು 2 ಎಕರೆ ಹೊಲ ಉಳ್ಳಾಗಡ್ಡಿ ಸರ್ ನಂದ ರೀ. ಕನಿಷ್ಠ 80,000 ರೂಪಾಯಿ ಖರ್ಚು ಮಾಡಿ ಸರ್. ಈಗ ಬೀಳಾಕ 10,000 ಕೊಟ್ಟಿನಿ ಸರ್. ಈಗ ಅದು ಹೆಚ್ಚಿ ಹೋಗ ಟೊಮೊಟೊಕ 10,000 ಕೊಟ್ಟಿನಿ ಸರ್. ಅದನ್ನ ಬಿಟ್ಟು 80,000 ರೂಪಾಯಿ ಖರ್ಚು ಕೊಟ್ಟಿನಿ ಸರ್. ಇವತ್ತು ವ್ಯಾಪಾರದಸ್ತ ಬರ್ತೀಯಪ್ಪ ಅಂತ ಕೇಳಿದ್ರ, ಏ ವಲ್ರಿ, ನಾವು ಮಾರ್ಕೆಟ್ ಇಲ್ಲ, ನಾವು ಅಲ್ಲೇ ಅಂತನ್ರಿ.
ಹೊಲ ಮಾಡಿದ್ದೀನಿ. ಕೇಳಿಲ್ಲ ಕೇಳಿಲ್ಲ. ನಾನು ಟೊಮೆಟೊ ಬೆಳೆದಿದ್ದೆ, 2 ಲಾರಿ 25 ಪೈಸಾ ಕೆಜಿ ಬಂದಿತ್ತು ಸೂರ್ದು ಬಂದು. ಏ ಅಲ್ಲ, ನಾನಿನ್ನಾಗ ನೌಕರಿಗೆ ಸೇರಿರ್ಲಿಲ್ಲಮ್ಮ. ಅಲ್ಲ ಅಲ್ಲ ಅಲ್ಲ, ನೀವು ಹೇಳ್ತಿರೋದು ಕೇಳ್ತಿರೋದು ಅವಶ್ಯಕತೆ. ಈಗ ನನಗೆ ಊರೆಲ್ಲ ತಿನ್ನೋದು 10 ಕೆಜಿ ಆದ್ರೆ ನಾವೆಲ್ಲ ಸೇರಿ 100 ಕೆಜಿ ಬೆಳೆದ್ರೆ ಏನ್ ಮಾಡೋಣ? ಅದು ಯೋಚನೆ ಮಾಡ್ಬೇಕಲ್ಲ. ಸರ್ಕಾರದಲ್ಲಿ ಎಷ್ಟು ಸಾಧ್ಯ ಅಷ್ಟು ಬೇಡಿಕೆ ಬಗ್ಗೆಗೆ ನಾನು ನಿಮ್ ಜೊತೆಗಿದ್ದೀನಿ. ನಾವು ಆ ಕಡೆ ಇದ್ರೆ ನಾವು ನಿಮ್ ಕಡೆನೇ ಇರ್ತಿದ್ವಿ. ಆದ್ರೆ ಏನಂದ್ರೆ ಸರ್ಕಾರ ಇದೆಯಲ್ಲ, ಸರ್ಕಾರ ತೀರ್ಮಾನಗಳು ಹಂತಗಳಿರ್ತವೆ. ಈ ತೀರ್ಮಾನ ಮಾಡೋ ಹಂತಗಳ ನಡುವೆ ಇದ್ದಾಗ ನಮ್ಮ ಆತರ ಅಥವಾ ನಮ್ಮ ಬೈಕಿಗೆ ತಕ್ಕಂತೆ ಸರ್ಕಾರದಲ್ಲಿ ತೀರ್ಮಾನ ಆಗುದಿಲ್ಲ. ಇದ್ರೊಳಗೆ ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಗೆ ಮೆಕ್ಕೆಜೋಳ ಮತ್ತೆ ಉಳ್ಳಾಗಡ್ಡಿಗೆ ಸರ್ಕಾರ ಟೀಮು ಕಳಿಸಿತ್ತು. ಅವರು ಬಂದು ಅಧ್ಯಯನ ಮಾಡಿಕೊಂಡು ವರದಿ ತಗೊಂಡೋಗಿದ್ದಾರೆ. ಮತ್ತೆ ಮೆಕ್ಕೆಜೋಳಕ್ಕೆ ನಮ್ಮಿಂದನೂ ಎಲ್ಲ ಕಡೆಯಿಂದನೂ ಶಿಫಾರಸಾಗಿದೆ, ಗೌರ್ಮೆಂಟ್ ಆಫ್ ಇಂಡಿಯಾಗೆ ಹೋಗಿದೆ, ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಬರಬೇಕು. ಮೆಕ್ಕೆಜೋಳಕ್ಕೆ ಬರೋ ಸಾಧ್ಯತೆ ಜಾಸ್ತಿ ಇದೆ. ಉಳ್ಳಾಗಡ್ಡಿದು ತೀರ್ಮಾನ ಆಗತ್ತೆ ಅನ್ನೋದ್ರ ಬಗ್ಗೆಗೆ ಸರ್ಕಾರದಿಂದ ಪಾಸಿಟಿವ್ ಆಗತ್ತೆ ಅನ್ನೋ ಭರವಸೆಗಳು ಕಡಿಮೆ ಇದೆ. ಬಟ್ ಅದಕ್ಕೂ ನಾವೆಲ್ಲ ಒತ್ತಾಯಗಳು ಮಾಡಿದ್ದೀವಿ, ಬರೋ ಸಾಧ್ಯತೆ ನೋಡುವ. ಅಂದ್ರೆ ಮೆಕ್ಕೆಜೋಳಕ್ಕೆ ಬರೋ ಸಾಧ್ಯತೆ ಇರುವಷ್ಟು ಉಳ್ಳಾಗಡ್ಡಿ ಕಡೆಗೆ ಕಡಿಮೆ. ಇನ್ನು ನೀವು
ಹೆಸರಿಂದ ಮಾಡಿತ್ತು ಮೊದ್ಲ ಗೌಡ್ರ ಅದಾರ ಅಲ್ಲಿ, ಗೌಡ್ರಿಗೆ ಕೊಟ್ಟಿದ್ದೆ. ಮೆಕ್ಕೆಜೋಳದಿಲ್ಲ, ಹೆಸರಿಂದ ಇಲ್ಲ. ಅದು ಹೆಂಗಾಗೈತಿ?
ಇನ್ನು ಕಬ್ಬಿನ ಬೆಳೆಗೆ ಹೋದ್ ಸಲ ಒಂದು ಸಾಯಂಕಾಲಕ್ಕೂ ಮೀಟಿಂಗ್ ಕರೆದಿದ್ದೀನಿ. ಅವ್ರ ಜೊತೆ ನೀವೆಲ್ಲ ಬನ್ನಿ, ಅವಾಗ ಮಾತಾಡಿ ಇತ್ಯರ್ಥಪಡಿಸೋಕೆ ಪ್ರಯತ್ನ ಮಾಡುವ. ಬೇಡಿಕೆ ಸರ್ಕಾರನೇ ಮುಂದೆ ಬಂದು ಕೊಟ್ಟಿರೋ ತೀರ್ಮಾನಕ್ಕೆ ನಾವು ಒಪ್ಪೋದಿಲ್ಲ ಅಂತ ಹೇಳಕ್ಕೆ ಅಷ್ಟು ಸುಲಭವಾಗಿ ಯಾರಿಗೂ ಆಗುದಿಲ್ಲ. ಅದನ್ನು ಒಪ್ಸುವ, ಮಾತಾಡುವ. ಇನ್ನು ಮಿಕ್ಕಿದ ಬೇಡಿಕೆಗಳು ಒಂದೇ ಸಲ ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಸರ್ಕಾರಕ್ಕೆ ಎಲ್ಲಾದ್ರ ಬಗ್ಗೆಗೂ ಈಗ ಒಕ್ಕಣೆ ಕಣ, ಮುಂಚೆ ಎಲ್ಲ ನಾವು ಚಿಕ್ಕ ಹುಡುಗರು ಹೋದ್ರೆ ಕಣದಲ್ಲಿ ಮನೆ ಕೊಡೋದು ಒಂದು ಚಂದ ಇತ್ತು. ಈ ಕಣ ನಮ್ ಬೇಡ ನಮ್ ಬೇಡ ಸರ್ಕಾರ ಮಾಡ್ಕೊಡ್ಲಿ ಅನ್ನೋ ಪರಿಸ್ಥಿತಿಗೆ ಬಂದಿದೀವಿ ನಾವು. ಆಯ್ತು. ಬಿತ್ತನೆ ಬೀಜಗಳಲ್ಲಿ ಕಳಪೆ ಇತ್ತು ಅಂದ್ರೆ, ಯಾಕಂದ್ರೆ ಸರ್ಕಾರ ಬಿತ್ತನೆ ಬೀಜಕ್ಕೆ ನಾವು ಸಾಕಷ್ಟು ಕ್ರಮ ತಗೊಂಡು ಬಿತ್ತನೆ ಬೀಜ ಸರಬರಾಜು ಮಾಡ್ತಿರ್ತೀವಿ. ಕಳಪೆ ಇರೋ ಸಾಧ್ಯತೆಗಳು ಕಡಿಮೆ, ಯಾಕಂದ್ರೆ ಸರ್ಕಾರ ತುಂಬಾ ಕಣ್ಣಲ್ಲಿ ಕಣ್ಣಿಟ್ಟು ತಂದಿರುತ್ತೆ. ಹಾಗಾಗೂ ಈ ಸಲ ಕೊಡುವಾಗ ಮತ್ತೊಮ್ಮೆ ಅದನ್ನ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡೇ ಕೊಡುವಂಗೆ ಕ್ರಮ ತಗೊಂತೀವಿ. ಅದೇ ಅದೇ ಈಗ ಹುಟ್ಟಿದ ಗಂಡ್ ಮಕ್ಳೆಲ್ಲ ದುಂಡ.